ಇವತ್ತವರೆಗೂ ಎಷ್ಟು ಅಂಗಡಿಗಳು ಓಪನ್ ಮಾಡಿದ್ರೆ ರೀ ಮತ್ತೆ ಅವರೇ ಎರಡು ಮೂರು ಅಂಗಡಿಗಳು ಓಪನ್ ಮಾಡಿಸಿದ್ದಾರೆ. ಎಲ್ಲ ಸಂಬಂಧಗಳಿಗಿಂತ ಮಿಗಿಲಾದದ್ದು ಫ್ರೆಂಡ್ಶಿಪ್ಪು. ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ಹತ್ರ ಹಂಚ್ಕೊಂಡಿರೋ ಇರೋದು ನಾವು ಫ್ರೆಂಡ್ಸ್ ಹತ್ರ ಹಂಚ್ಕೊಂತೀವಿ. ಇದು ಇಲ್ಲಿದ್ದಾಗ ಫ್ರೆಂಡು ಇದೇ ಅಲ್ಲೋದ್ಮೇಲೆ ಎಗಿನೆಸ್ಟ್ ಹೆಂಗಾಗ್ತಾನೆ? ನಾವೇನಾದ್ರೂ ವೀಕ್ ಆಗ್ಬೇಕಂತಂದ್ರೆ ನಮ್ಮ ಜೊತೆ ಇರೋರಿಂದನೇನೆ. ಉಪ್ಪು ಇಲ್ದಿರ ಇರೋ ಅಡುಗೆ ಅಡುಗೆನೇ ಅಲ್ಲ. ಆ ಕಾರಣಕ್ಕೆ ಬದುಕಿದ್ರೆ ಉಪ್ಪು ಬದುಕಂಗೆ ಬದುಕೋಣ. ಫ್ರೆಂಡ್ಸ್ ಫಾರ್ ಬೆನಿಫಿಟ್ಸ್ ಅಲ್ಲ, ಫ್ರೆಂಡ್ಸ್ ಫಾರ್ ಎವರ್ ಅಂತ ಇಕ್ಕೊಬೇಕು. ಸ್ವಂತ ಕೆಲಸ ಮಾಡಿ ದಯವಿಟ್ಟು ಮುಂದಕ್ಕೆ ಬರ್ತೀರಾ. ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯಾರನ್ಯಾರು ಏನು ಮಾಡೋಕ್ಕಾಗಲ್ಲ. ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. ಯಾರಿಗೇ ಆಗಲಿ ಯಾರನ್ನಾದ್ರೂ ನಾವು ವಿಶ್ ಮಾಡ್ತೀರಿ ಗೊತ್ತಾ, ಮನಸ್ಸಿಂದ ಯಾವತ್ತು ವಿಶ್ ಮಾಡಿದ್ರು ಫಲಿಸುತ್ತೆ ಅದು.
ಪುನೀತ್ ರಾಜ್ಕುಮಾರ್ ಹೇಳ್ತಿದ್ರು.
ಹೌದು, ನಾನು ಅವರಾದಿನೇ ಹಿಡ್ದಿರೋದು. ಏನಂತಂದರೆ ನಾವು ಮನ್ಸಾರೆ ಯಾರಿಗಾದರೂ ಹರ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದಾಗುತ್ತೆ. ಇವತ್ತವರೆಗೂ ಎಷ್ಟು ಅಂಗಡಿಗಳು ಓಪನ್ ಮಾಡಿದ್ರು ರೀ ಮತ್ತೆ ಅವರೇ ಎರಡು ಮೂರು ಅಂಗಡಿಗಳು ಓಪನ್ ಮಾಡಿಸಿದ್ದಾರೆ. ಅದೊಂದು ಇದು. ಮತ್ತು ಬ್ರೋಝೋನು ಅಷ್ಟೇ, ಒಂದು ಅಂಗಡಿ ಇದ್ದಿದ್ದು ಮೂರಾಯಿತು. ಇವಾಗ ನೆಕ್ಸ್ಟ್ ಇನ್ನೂ ಎರಡು ಓಪನ್ ಮಾಡ್ತಾಯಿದ್ದಾನೆ. ಸುಮಾರು ಅಂಗಡಿಗಳಿದ್ದಾವೆ ಆ ಥರ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಯಾರಿಗೇ ಇರ್ಬೋದು, ಯಾರಿಗಾದ್ರೂ ನಾವು ವಿಶ್ ಮಾಡ್ತಿರಲ್ಲ, ಹರ್ಸ್ತಿರಲ್ಲ, ಮನ್ಸಾರೆ ಹರ್ಸ್ರೆ ಅದು ಫಲಿಸುತ್ತೆ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ಅದಕ್ಕೆ ಕೆಲವೊಂದು ಟೈಮಲ್ಲಿ ನಾವು ಯಾವತ್ತೂ ಪಾಸಿಟಿವ್ ಆಗೇ ಮಾತಾಡಬೇಕು, ನೆಗೆಟಿವ್ ಜಾಸ್ತಿ ನಾವು ಎತ್ಕೊಬಾರ್ದು. ಆಮೇಲೆ ಇನ್ನೊಂದು ಫ್ರೆಂಡ್ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ? ಇದು ಫ್ರೆಂಡ್ ಅನ್ನೋ ಪದಕ್ಕೆ ಅರ್ಥ ಏನಂತಂದರೆ ಎಲ್ಲ ಸಂಬಂಧಗಳಿಗಿಂತ ನೋಡಿರಿ, ಫ್ರೆಂಡ್ ಅಂದಿದ ತಕ್ಷಣ ಕರೆಂಟೇ ಹೋಯಿತು. ಫ್ರೆಂಡ್ ಅನ್ನೋ ಪದಕ್ಕೆ ಅರ್ಥ ಏನು ಅಂತಂದರೆ ಎಲ್ಲ ಸಂಬಂಧಗಳಿಗಿಂತ ಮಿಗಿಲಾದದ್ದು ಫ್ರೆಂಡ್ಶಿಪ್ಪು. ಯಾಕಂತಂದರೆ ಒಂದು ತಂದೆ ತಾಯಿ ಹತ್ರ ಹಂಚ್ಕೊಂಡಿರೋ ಇರೋದು, ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ಹತ್ರ ಹಂಚ್ಕೊಂಡಿರೋ ಇರೋದು ನಾವು ಫ್ರೆಂಡ್ಸ್ ಹತ್ರ ಹಂಚ್ಕೊತೀವಿ. ಆ ಫ್ರೆಂಡ್ ಅಂತ ಒಂದ್ಸಲಿ ನಾವು ಅವ್ರನ್ನ ರೆಕಗ್ನೈಸೇಷನ್ ಮಾಡಿ ಇವ್ ನನ್ನ ಫ್ರೆಂಡು ಅಂದರೆ ಸಾಯೋವರೆಗೂ ನಾವು ಕೃತಜ್ಞತೆ ಆಗಿರಬೇಕು. ಯಾಕೆ ಹೇಳ್ತೀನಿ ಅಂದರೆ, ಒಂದು ಗ್ಲಾಸ್ ನೀರು ಕುಡಿದ್ರೆ ಯಾರ ಹತ್ರ ಆದರೂ ನಾವು ಯಾರ ಮನೆಯಲ್ಲಾದರೂ ಇಲ್ಲ ಗೊತ್ತೋ ಗೊತ್ತಿಲ್ದಿರೋರು ನಾವು ಅವ್ರಿಗೆ ಋಣಿಯಾಗಿರ್ತೀರಂತೆ. ಅರ್ಥ ಮಾಡ್ಕೊಳ್ರಿ. ಈ ಕೆಲವೊಬ್ಬರು ಏನಂತಾನೆ ಫ್ರೆಂಡ್ ಅನ್ನೋ ಪದನ ಎತ್ಕೊಂಡು ಅವ್ರ ಫ್ರೆಂಡ್ಸ್ ಅಲ್ಲ ಅವ್ರು, ಆ್ಯಕ್ಚುಲಿ ಅದು ಫ್ರೆಂಡ್ಸೇ ಅಲ್ಲ ಅವರು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಇಲ್ಲ ನಮ್ಮ ಫ್ರೆಂಡು ನನಗೆ ಅವನಿಗೆ ಏನೋ ವ್ಯತ್ಯಾಸ ಬಂತು ಸರೋಗಿಲ್ಲ ಅಂತಂದರೆ ಬಿಟ್ಬಿಡಬೇಕು, ಇಗ್ನೋರ್ ಮಾಡಬೇಕು. ಚೆನ್ನಾಗಿದ್ದವಾಗ ಚೆನ್ನಾಗಿರುತ್ತೆ. ಆಪೋಸಿಟ್ ಇದು ಇಲ್ಲಿದ್ದಾಗ ಫ್ರೆಂಡು ಇದೇ ಅಲ್ಲೋದ್ಮೇಲೆ ಎಗಿನೆಸ್ಟ್ ಹೆಂಗಾಗ್ತಾನೆ ಅರ್ಥ ಮಾಡ್ಕೊಳ್ರಿ. ಆ ಕಾರಣಕ್ಕೆ ದಯವಿಟ್ಟು ನೀವು ಯಾರಾದರೂ ಫ್ರೆಂಡ್ಶಿಪ್ ಅನ್ನೋದು ಮಾಡಿದ್ರೆ, ಹಳೆ ಕಾಲದಲ್ಲಿ ಹೇಳ್ತಾ ಇದ್ರು ಗೊತ್ತಾ, ಜಲ್ದಿ ಹಿಡಿಬೇಕಂತ, ದಯವಿಟ್ಟು ಅದು ಮಾಡಿ ಫ್ರೆಂಡ್ಶಿಪ್ ಮಾಡಿರಿ, ಅವ್ರ ಜೊತೆ ನಿಮ್ಮ ಪರ್ಸ್ನಲ್ನ ಹಂಚ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂತಂದರೆ, ನಾವೇನಾದರೂ ವೀಕ್ ಆಗ್ಬೇಕಂತಂದರೆ ನಮ್ಮ ಜೊತೆ ಇರೋರಿಂದನೇ. ಇವತ್ತೂ ವರ್ತೂರು ಸಂತೋಷ್ ಯಾಕೆ ಒಂದು ಇಂಚ್ ಕೂಡ ಕುಗ್ಗಿಲ್ಲ ಅಂತಂದರೆ, ನಾನು ಇವತ್ತವರೆಗೂ ಇವತ್ತು ಅಷ್ಟೇ, ನಾನು ಸಾಯೋವರೆಗೂ ಅಷ್ಟೇ, ನಾನು ಎಲ್ಲರೂ ಒಂದೇ ಥರನೇ ನೋಡೋದು, ಒಂದೇ ಥರನೇ ಮಾತಾಡೋದು. ನನ್ನ ಮಾತು ಸ್ವಲ್ಪ ನೇರವಾಗಿರ್ತೈತೆ, ಕೆಲವೊಬ್ರು ಕಠೋರ ಅನಿಸ್ತೈತೆ. ಉಪ್ಪು ಕೆಡಲ್ಲ. ಸಿಹಿ ಟೇಸ್ಟು ಕೊಡುತ್ತೆ, ಇಲ್ದಿರ ಇರೋ ಕಾಯಿಲೆನೂ ತಂದು ಕೊಡುತ್ತೆ. ಆ ಕಾರಣಕ್ಕೆ ಸಿಹಿಯಾಗಿ ಮಾತಾಡ್ತಾರಲ್ಲ, ಅದು ಯಾವತ್ತು ಡೇಂಜರು. ಉಪ್ಪು ಕೆಡಲ್ಲ, ಎಣದ್ಕಾಕ್ ಮುಚ್ಚೋದನ್ನು ಏನಕ್ಕೆ ಅಂತಂದರೆ ಬೇಗ ಕೆಡ್ದಿರೋ ಇರಲಿ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೆ ಉಪ್ಪು ಇಲ್ದಿರೋ ಹೋದರೆ ಅಡುಗೆನೇ ಅಲ್ಲ, ಎಂಥ ಅಡುಗೆನಾದರೂ ಮಾಡಿರಿ, ಉಪ್ಪು ಇಲ್ದಿರ ಇರೋ ಅಡುಗೆ ಅಡುಗೆನೇ ಅಲ್ಲ. ಆ ಕಾರಣಕ್ಕೆ ಬದುಕಿದ್ರೆ ಉಪ್ಪು ಬದುಕಂಗೆ ಬದುಕೋಣ. ಆ ಕಾರಣಕ್ಕೆ ಯೂತ್ಸ್ಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಸುಮಾರು ಜನ ಸೂಸೈಡ್ ಮಾಡ್ಕೊಳೋದಿರ್ಬೋದು, ಮಾನಸಿಕವಾಗಿ ಕುಗ್ಗುತ್ತಾರೆ. ಯಾಕೆ ಕುಗ್ಗುತ್ತಾರೆ ಇಂಥ ಅವ್ರನ್ನ ಏನಂತ ಹೇಳೋಕ್ಕೂ ನಾನು ಇಷ್ಟಪಡಲ್ಲ. ಬಟ್ ನಿಮ್ಮ ಫ್ರೆಂಡ್ಶಿಪ್ನ ದಯವಿಟ್ಟು ಫಿಲ್ಟ್ರ್ ಮಾಡಿರಿ. ಇಂಗ್ಲೀಷಲ್ಲಿ ಅರ್ಥ ಮಾಡ್ಕೊಂಡವ್ರಿಗೆ ಫಿಲ್ಟ್ರ್ ಅಂತ ಹೇಳ್ತೀನಿ, ಕನ್ನಡದಲ್ಲಿ ಅರ್ಥ ಮಾಡ್ಕೊಂಡವ್ರಿಗೆ ಜಲ್ದಿ ಹಿಡೀರಿ ಅಂತ ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಹತ್ತು ಒಂದು ಸಲ ಅಲ್ಲ ಹತ್ತು ಸಲ ಯೋಚನೆ ಮಾಡಿರಿ, ನಾನು ಇವನ ಜೊತೆ ಈ ಈಕೆ ಜೊತೆ ನಾನು ಈ ಮಾತು ಈ ಇದು ಮಾಡ್ತಾಯಿದ್ದೀನಿ, ಇದು ಸರಿನಾ ತಪ್ಪು ಅಂತ. ಯಾಕಂತಂದ್ರೆ ನಮ್ಗಂತ ನಂಬ್ಕೊಂಡಿರೋ ಫ್ಯಾಮ್ಲಿಗಳಿರ್ತೈತೆ, ನಮಗಂತ ಒಂದು ಭವಿಷ್ಯ ಇರ್ತೈತೆ. ಆ ಕಾರಣಕ್ಕೆ ದಯವಿಟ್ಟು ಫ್ರೆಂಡ್ಸ್ ಫಾರ್ ಬೆನಿಫಿಟ್ಸ್ ಅಲ್ಲ, ಫ್ರೆಂಡ್ಸ್ ಫಾರ್ ಎವರ್ ಅಂತ ಇಕ್ಕೊಬೇಕು. ಆ ಕಾರಣಕ್ಕೆ ಇಲ್ಲ ನಮ್ಗಾಗಿಲ್ಲ ಅಂತಂದ್ರೆ ಅವನ್ನೆಲ್ಲ ಚೆನ್ನಾಗಿರಲಿ ಅಂತ ಅನ್ಕೊಬೇಕು. ಬಿಟ್ಟರೆ ಕಾಲು ಎಳೆಯೋದು, ಇಲ್ದಿರ ಇರೋದೆಲ್ಲ ಸೃಷ್ಟಿ ಮಾಡೋದು, ಮೇಲೆ ಭಗವಂತ ನನ್ನವನ್ನೆಲ್ಲ ತೂಕ ಮಾಡ್ತಾ ಇರ್ತಾನೆ, ಒಂದು ದಿನ ಕೊಟ್ಟನಂದರೆ ಅದು ತಡ್ಕೊಳಕ್ಕಾಗಲ್ಲ. ಆ ಕಾರಣಕ್ಕೆ ದಯವಿಟ್ಟು ಯೂತ್ಸ್ಗೆ ನಾನು ಇದೊಂದು ನನ್ನ ಮನಸಾರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಮಾಡೋ ಫ್ರೆಂಡ್ಶಿಪ್ಪು, ಫ್ರೆಂಡ್ಶಿಪ್ಪನ್ನು ಹೆಸ್ರಿಟ್ಕೊಂಡು ಬರೋರು ನಿನ್ನ ಮೇಲೆ ಹೇಳಿದಾರೆ ಅಂದರೆ ಇಮ್ಮಿಡಿಯೇಟ್ ಅವ್ನು ಡಿಲೀಟ್ ಮಾಡು, ಇಮ್ಮಿಡಿಯೇಟ್ ಅವ್ನ ಕಾಂಟ್ಯಾಕ್ಟ್ ಡಿಲೀಟ್ ಮಾಡು. ನಿನ್ನ ಲೈಫ್ ಹಿಸ್ಟ್ರಿ ಬುಕ್ಕಲ್ಲಿ ಆ ಪೇಜ್ನ ಟೇರ್ ಮಾಡಿ ಬಿಸಾಕು, ಸಿಗಳಿ ಬಿಸಾಕು. ಯಾಕಂದರೆ ಇದೊಂದು ಬುಕ್ಕು ನಮ್ಮ ಜೀವನ. ಅದು ಲಾಸ್ಟ್ ಪುಟ ಎಂಡಿಂಗ್ ಹೆಂಗಿರ್ಬೇಕಂತಂದರೆ, ಅದು ಆ ಬುಕ್ನೇ ಎತ್ತಿ ಯಾರಾದರೂ ಓದಿದ್ರೆ ಅಂತಂದರೆ ನಮ್ಮ ಜೀವನ ಯಾರಾದರೂ ನೋಡಿದ್ರೆ ಅಪ್ಪ ಬದುಕಿದ್ರೆ ಹಿಂಗೆ ಬದುಕಬೇಕಪ್ಪ ಅಂತಿರಬೇಕು. ಆ ಕಾರಣಕ್ಕೆ ನಮ್ಮ ಬುಕ್ಕನ್ನ ಬರೆಯೋದು ನಾವೇ ಆಗಿರಬೇಕು. ಇನ್ನೊಬ್ಬನ ಕೈಗೆ ಪೆನ್ ಕೊಡಬೇಡ್ರಿ. ನಿಮ್ಮ ಖಾಲಿ ಪೇಜಲ್ಲಿ ಬಂದು ಅವ್ನ ಕಲರ್ ಹಾಕೋದು ಬೇಡ. ರೆಡ್ಡು ಬ್ಲ್ಯಾಕು ಬ್ಲೂ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ, ನಿಮ್ಗೆ ಯಾವತ್ತಿಗೂ ರೆಡ್ ಮಾರ್ಕ್ ಇರುತ್ತೆ. ನಿಮ್ಮ ಬುಕ್ಕನ್ನ ನೀವೇ ಬರೀಬೇಕು, ಅಂದರೆ ನಿಮ್ಮ ಜೀವನನ ನೀವೇ ರೂಪುಗೊಳಿಸ್ಕೊಬೇಕು. ತಂದೆ ತಾಯಿಗಳ ಆಶೀರ್ವಾದದಿಂದ ಮತ್ತು ಗುರುಗಳು ಅವ್ರು ಕಲಿಸ್ಕೊಟ್ಟಿರ್ತಕ್ಕಂಥ ವಿದ್ಯೆಯಿಂದ ನಾವು ಮುಂದಕ್ಕೆ ಬರಬೇಕು. ಆಮೇಲೆ ಸ್ವಂತ ಕೆಲಸ ಮಾಡಿ ದಯವಿಟ್ಟು ಮುಂದಕ್ಕೆ ಬರ್ತೀರಾ. ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಕಲ್ತಿದ್ದು ನಮ್ಮನ್ನು ಯಾವತ್ತೂ ಸಾಯೋವರೆಗೂ ನಾವು ಮ ಅದು ಬಿಡಲ್ಲ ನಮ್ಮನ್ನು, ಅಲ್ವಾ? ಆ ಕಾರಣಕ್ಕೆ ಸ್ವಂತ ನೀವು ಏನೇ ಮಾಡಿರಿ. ಇವಾಗ ನೋಡಿರಿ, ಒಂದು ಕ್ಯಾಮ್ರಾಮ್ಯಾನ್ಗೂ ಒಂದು ಗೌರವ ಐತೆ, ಒಂದು ಪೇಪರ್ ಆಯೋನ್ಗೂ ಒಂದು ಗೌರವ ಐತೆ. ನಿಜ ನಾನು ನಮ್ಮೂರಲ್ಲಿ ಸ್ಯಾನಿಟ್ರಿ ಪಿಟ್ಟೆತ್ತಾನೆ, ನಾನು ಹೋಗಿದ್ದ ಹತ್ರ ಎಲ್ಲ ಅದೇ ಹೇಳೋದು. ನಾನು ಎರಡು ಲಕ್ಷ ಸಂಪಾದನೆ ಮಾಡ್ತಾನೆ ನಾನು ಅವನು ತಿಂಗಳಿಗೆ ಎರಡು ಲಕ್ಷ. ಇವತ್ತು ಇಂಜಿನಿಯರ್ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಓದಿರಬೇಕು, ಎಷ್ಟು ಸ್ಟ್ರೆಸ್ಸು, ಬಾಸ್ ಇರ್ತಾನೆ ಅವನಿಗೆ, ಒಬ್ಬ ಮ್ಯಾನೇಜರ್ ಇರ್ತಾನೆ ಅಲ್ವಾ? ದಯವಿಟ್ಟು ಸ್ವಂತ ಕೆಲಸ ಗೌರವದಿಂದ ಮಾಡಿರಿ. ಇವತ್ತು ಹಳ್ಳಿಕಾರ ಅಂತ ನಾನು ಏನು ಮಾಡಿದೆ, ಒಂದು ಕಾಲದಲ್ಲಿ ನಗೀತಾ ಇದ್ರು. ಈ ಕಾಲದಲ್ಲಿ ಹೋಗಿ ಇವ್ನು ಯಾರು ಹುಚ್ಚು ನೀವನು ಚೆನ್ನಾಗಿ ತಿಂದು ಕುಡ್ದು ಮಜಾ ಮಾಡೋ ಕಾಲದಲ್ಲಿ ಅಂದರು. ಮಜಾ ಮಾಡಿದರೆ ಇಲ್ಲಿ ತಂದು ನಾನು ಯಾರು ಕುಂಡ್ರಿಸ್ತಾ ಇರಲಿಲ್ಲ ಅಲ್ವಾ? ಆ ಕಾರಣಕ್ಕೆ ನಾವು ಮಾಡೋ ಕೆಲಸದಲ್ಲಿ ಪ್ರೀತಿ ಇರಬೇಕು, ಪ್ಯಾಷನ್ ಇರಬೇಕು, ಲವ್ ಮಾಡಬೇಕು ನಾವು ನಮ್ಮ ಕೆಲಸನ. ಅದು ಯಾವತ್ತಿದ್ರೂ ನಮ್ಮನ್ನ ಎಲ್ಲೋ ಒಂದು ಜಾಗಕ್ಕೆ ಕರ್ಕೊಂಡೋಗುತ್ತೆ ಉನ್ನತವಾಗಿ. ಆಮೇಲೆ ಇನ್ನೂ ಕೆಲವ್ರು ಇದ್ದಾರೆ, ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯಾರನ್ನ ಯಾರು ಏನು ಮಾಡೋಕ್ಕಾಗಲ್ಲ, ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು. ನಮ್ಮ ಸ್ವಂತ ಬುದ್ಧಿ ಸ್ವಲ್ಪ ಇರಬೇಕು. ಯಾಕಂತಂದರೆ ಸ್ವಲ್ಪ ಹಂಗೆ ಹಿಂಗೆ ಆಗೋದು ಯಾವಾಗ ಅಂತಂದರೆ ನಾವು ಇನ್ನೊಬ್ರು ಹೇಳಿಕೆ ಕೇಳಿಕೆ ಮಾತು. ಆಮೇಲೆ ಇನ್ನೊಂದು ಹೇಳ್ತೀನಿ, ಹೇಳಿಕೆ ಕೇಳಿಕೆ ಮಾತು ಕೇಳೋದು ಯಾರು ಗೊತ್ತಾ? ಈ ಮನೆ ಹತ್ರ ಹೆಂಗ್ಸ್ರು ಇರ್ತಾರೆ, ಅವ್ರ ಕೆಲವೊಬ್ರಿಗೆ ಅದೇ ಕೆಲಸ ಗೊತ್ತೇನೆ ಹೌದೇನೆ ಅಂತ. ಇವಾಗ ಕೆಲವರೆಲ್ಲನೂ ಇವ್ರು ಗಂಡಸ್ರೋ ಏನೋ ನನಗೆ ಗೊತ್ತಿಲ್ಲ, ಅವ್ರು ಮಾಡ್ತಾವ್ರೆ ಈ ಕೆಲಸನ. ಅವ್ರು ಏನಾಗಿರ್ತಾರೋ ನನಗಂತೂ ಗೊತ್ತಿಲ್ಲ, ಮೋಸ್ಟ್ಲಿ ಎಲ್ಲಾದರೂ ಮಿಸ್ಟೇಕ್ ಆಗಿರ್ತೈತೆ. ಯಾಕಂತಂದರೆ ಹೇಳಿಕೆ ಕೇಳಿಕೆ ಮಾತು ಕೇಳೋರು ಯಾರು ಹೇಳ್ರಿ? ಅರ್ಥ, ಮನೆ ಮುರುಕರು ಮನೆ ಮುರುಕರು ಮಾಡೋದು ಆ ಥರ ಅಲ್ವಾ? ಆ ಕಾರಣಕ್ಕೆ ಯಾವತ್ತೇ ಇಲ್ಲ ಸ್ವಂತ ಬುದ್ಧಿ ಇರಬೇಕು, ಇಲ್ಲ ಡೈರೆಕ್ಟಾಗಿ ನೋಡಿರಬೇಕು, ಕೇಳಿರಬೇಕು. ಒಂದು ಆಡೆ ಐತಲ್ಲ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಜವನ್ನು ತಿಳಿದಾಗ ನಿಜವೂ ಅರಿವುದು ಅಂತ. ಅದು ಅರಿವು ಆದ್ಮೇಲೆ ಅದೇನು ಹೇಳ್ತಾರಲ್ಲ, ಚಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. Golden people, golden things, golden time can't be repeated. ಈ ಮೂರೂ ಒಂದು ಸಮಯದಲ್ಲಿ ಬಂದು ಬಾಗಿಲು ತಟ್ತವೆ. ಆ ತಟ್ಟಿದವಾಗ ನಾವು ಯಾವತ್ತೂ ಬಾಗಿಲು ಓಪನ್ ಮಾಡಿ ಎಚ್ಚರವಾಗೇ ಇರಬೇಕು. ನಾವು ಆ ಟೈಮಲ್ಲಿ ಮಲಗಿಬಿಟ್ಟು ನಮ್ಗೆ ಬೇಕಾದವ್ರನ್ನ ನಾವು ಬಿಟ್ಬಿಟ್ರೆ ಅಂದ್ರೆ ತಿರ್ಗಾದು ಬರಲ್ಲ ಲೈಫಲ್ಲಿ. ಯೂತ್ಸ್ಗಿದೊಂದು ಜೈ ಹಳ್ಳಿಕಾರ್.